ನಾಡಿನಾದ್ಯಂತ ನಾವು ಹೇಳ್ತಾ ಇದ್ವಲ್ಲ, ನಾಡಿನಾದ್ಯಂತ ಎಲ್ಲಾ ಕಡೆನೂ ಕೂಡ ಎಲ್ಲಾ ದೇವಸ್ಥಾನಗಳು ಕೂಡ ಫುಲ್ ಆಗಿದಾವೆ, ಭಕ್ತರು ಹೋಗ್ತಾ ಇದ್ದಾರೆ. ಪಾಸಿಟಿವ್ ವೈಬ್ ರೀತಿಯಲ್ಲಿ ಹೊಸ ವರ್ಷವನ್ನ welcome ಮಾಡ್ಕೊಳ್ತಾ ದೇವರ ದರ್ಶನವನ್ನ ಪಡಿತಾ ಇರುವಂತದ್ದು. ಇನ್ನ ನಾಡದೇವಿ ಚಾಮುಂಡಿ ಬೆಟ್ಟದಲ್ಲೂ ಕೂಡ ಅಷ್ಟೇ, ಚಾಮುಂಡೇಶ್ವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ. ಅಲ್ಲೂ ಕೂಡ ಭಕ್ತ ಸಾಗರವೇ ಇದೆ. ಬೆಳಗ್ಗೆಯಿಂದ ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ. ಹೊಸ ವರ್ಷದ ಹಿನ್ನೆಲೆಯಲ್ಲಿ ಪೂಜೆಯನ್ನ ಸಲ್ಲಿಸಲಾಗ್ತದೆ. ರಾಜ್ಯದ ವಿವಿಧ ಕಡೆಗಳಿಂದ ಬರ್ತಾ ಇದ್ದಾರೆ ಭಕ್ತರು. ಶಕ್ತಿ ದೇವತೆ ಇನ್ನಷ್ಟು ಶಕ್ತಿಯನ್ನ ಕೊಡ್ಲಿ ಈ ವರ್ಷ, ಅನ್ಕೊಂಡಿದ್ದೆಲ್ಲವೂ ಕೂಡ ನೆರವೇರ್ಲಿ, ಹಾಗೆ ಅವರೆಲ್ಲ ಏನೇನೆಲ್ಲ ಕನಸುಗಳನ್ನ ಕಂಡಿರ್ತಾರೆ ಅದೆಲ್ಲವೂ ಕೂಡ ಬೇಗ ಈಡೇರ್ಲಿ ಅಂತ ದೇವರ ಹತ್ರ ಪ್ರಾರ್ಥನೆ. ಇದು ಬೆಳಗಿನ ಜಾವ ಯಾವ ರೀತಿಯಾಗಿತ್ತು, ಅಲ್ಲಿ ಭಕ್ತ ಸಮೂಹ ಯಾವ ರೀತಿಯಾಗಿ ಬಂದಿದೆ ಅನ್ನುವಂಥ ದೃಶ್ಯಾವಳಿಯನ್ನ ಕೂಡ ನಿಮ್ಗೆ ತೋರಿಸ್ತಾ ಇದೀವಿ. ಮೈಸೂರಿನ ಜನರ ಜೊತೆಗೆ ರಾಜ್ಯದ ಹಲವು ಜಿಲ್ಲೆಗಳಿಂದಲೂ ಕೂಡ ಭಕ್ತರು ಹೋಗ್ತಾರೆ, ಪ್ರವಾಸಿಗರು ಹೋಗ್ತಾರೆ, ದೇವರ ದರ್ಶನವನ್ನ ಪಡಿತಾ ಇದ್ದಾರೆ. ಸಾಕಷ್ಟು ರಶ್ ಇದೆ, ಅದು ಕೂಡ ಕಾಣಿಸ್ತಾ ಇದೆ. ನಮ್ಮ ಮೈಸೂರಿನ ಯೋಗ ನರಸಿಂಹ ದೇಗುಲಕ್ಕೆ ಭಕ್ತರ ದಂಡು ಹೋಗಿದೆ. ಮುಂಜಾನೆಯಿಂದಲೇ ವಿಶೇಷ ಅಲಂಕಾರ, ಪೂಜೆ ಪುನಸ್ಕಾರವನ್ನ ಮಾಡಲಾಗ್ತಾ ಇದೆ. ದೇವರ ದರ್ಶನವನ್ನ ಪಡೆದು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ ಜನರು. ಭಕ್ತರಿಗೆ ಎರಡು ಲಕ್ಷ ಲಾಡು ತಯಾರಾಗಿದ್ದು ವಿತರಣೆಯನ್ನ ಕೂಡ ಮಾಡಲಾಗ್ತಾ ಇದೆ. ಮೈಸೂರಿನ ಒಂದು ದೇವಸ್ಥಾನದಲ್ಲಿ ವಿಶೇಷವಾದಂತಹ ಒಂದು ಅಲಂಕಾರವನ್ನ ಮಾಡ್ತಾ ಪ್ರಸಾದವನ್ನ ಕೊಡ್ಲಾಗ್ತಾ ಇದೆ, ಲಡ್ಡನ್ನ ಕೊಡ್ಲಾಗ್ತಾ ಇದೆ. ಯೋಗ ನರಸಿಂಹ ದೇಗುಲದಲ್ಲಿ ಯಾವ ರೀತಿಯಾಗಿ ವ್ಯವಸ್ಥೆ ಇದೆ, ಅಲ್ಲಿ ಭಕ್ತರು ಬರ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮೈಸೂರಿನಿಂದ ಆನಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ.
ಏನ್ ಮಾಡೋಗಪ್ಪ, ಹಿಂಗೆ ತೋರಿಸ್ತೀನಿ.
ಆನಂದ, ವಿಶೇಷವಾದಂಥ ಪೂಜೆ ಪುನಸ್ಕಾರ ಆಲ್ಮೋಸ್ಟ್ ರಾಜ್ಯದ ಎಲ್ಲಾ ದೇವಸ್ಥಾನಗಳಲ್ಲೂ ಕೂಡ ಇದೆ. ಇನ್ನ ಧಾರ್ಮಿಕ ಕೇಂದ್ರ, ಸಾಕಷ್ಟು ದೇವಸ್ಥಾನಗಳನ್ನ ಹೊಂದಿರುವಂತ ಜಿಲ್ಲೆ ಮೈಸೂರು, ಸಾಂಸ್ಕೃತಿಕ ನಗರಿ. ಸೊ ಅಲ್ಲಿ ಯಾವ ರೀತಿಯಾಗಿ ದೇವಸ್ಥಾನಗಳಲ್ಲಿ ಭಕ್ತರು ಬರ್ತಾ ಇದ್ದಾರೆ, ಈಗ ನೀವಿರುವಂತ ಯೋಗ ನರಸಿಂಹ ದೇಗುಲದಲ್ಲಿ ಯಾವ ರೀತಿಯಾದಂತ ವ್ಯವಸ್ಥೆಯನ್ನ ಮಾಡಲಾಗಿದೆ, ಭಕ್ತರು ಬರ್ತಾ ಇದ್ದಾರೆ, ಏನ್ ಹೇಳ್ತಾರೆ?
ಹೊಸ ವರ್ಷ ಹಿನ್ನೆಲೆ ಏನು ಮೈಸೂರಿನ ಚಾಮುಂಡಿ ಬೆಟ್ಟ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಸೇರಿದಂತೆ ಹಲವೆಡೆಯೂ ಕೂಡ ಭಕ್ತರ ದಂಡು ಹರಿದು ಬಂದಿರುವಂತದ್ದು. ಪೃಥ್ವಿ, ಈಗ ನಾನೀಗ ಮೈಸೂರಿನ ವಿಜಯನಗರದಲ್ಲಿರುವ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿದ್ದೇನೆ. ಬೆಳಗ್ಗಿನಿಂದಲೂ ಕೂಡ ಸರತಿ ಸಾಲಿನಲ್ಲಿ ನಿಂತು ಯೋಗ ನರಸಿಂಹಸ್ವಾಮಿ ದೇವರ ದರ್ಶನವನ್ನ ಪಡಲಿಕ್ಕೆ ಭಕ್ತರು ಸಾಲಿನಲ್ಲಿ ನಿಂತಿರುವಂತದ್ದು. ಈ ದೇವಸ್ಥಾನದಲ್ಲಿ ಒಂದು ವಾಡಿಕೆ ಇರುವಂತದ್ದು ಏನಪ್ಪಾ ಅಂತ ಹೇಳಿದ್ರೆ, ಪ್ರತಿ ವರ್ಷ ಬರುವಂತಹ ಭಕ್ತರಿಗೆ ಎರಡು ಲಕ್ಷ ಲಡ್ಡುವನ್ನ ವಿತರಣೆ ಮಾಡುವ ಕಾರ್ಯಕ್ಕೆ ಇಲ್ಲಿನ ಭಕ್ತ ಅಂದ್ರೆ ಆಡಳಿತ ಮಂಡಳಿ ಮುಂದಾಗಿರುವಂತದ್ದು. ಈ ಹಿನ್ನೆಲೆಯಲ್ಲೂ ಕೂಡ ಭಕ್ತರು ಇಲ್ಲಿ ಸಿಗುವಂತಹ ತಿರುಪತಿ ಮಾದರಿಯ ಲಡ್ಡು ಏನಿದೆ ಅದನ್ನ ಬಹಳ ಪ್ರೀತಿಯಿಂದ ಇಷ್ಟಪಟ್ಟು ತಿರುಪತಿಯ ಲಡ್ಡು ಎಂಬಂತೆ ಸ್ವೀಕಾರ ಮಾಡ್ತಾರೆ. ನಾನೀಗ ಇಲ್ಲಿ ಬರುವಂತ ಭಕ್ತರನ್ನ ಮಾತನಾಡಿಸ್ತೇನೆ. ಅಮ್ಮ, ಎಲ್ಲಿಂದ ಬಂದಿದ್ರಿ?
ನಾವಿಲ್ಲೇ ಮೈಸೂರು ಸರ್. ಲೋಕ್
ಇಲ್ಲಿಂದ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಅಮ್ಮ?
ನಾವು ಸುಮಾರು ವರ್ಷದಿಂದ ಬರ್ತಾ ಇದೀವಿ. ಈ ಸಾರಿ ಒಂದ್ ಸ್ವಲ್ಪ ರಶ್ ಇದೆ ಅನ್ನಿಸ್ತಾ ಇದೆ. ಲಾಸ್ಟ್ ಟೈಮ್ ಇಲ್ಲಿತ್ತು ಕ್ಯೂ, ಈಗ ರೋಡಿಂದ ಬರ್
ಹೊಸ ವರ್ಷಕ್ಕೆ ಪ್ರತಿ ವರ್ಷನೂ ಬರ್ತೀರಿ?
ಹಾ, ಪ್ರತಿ ವರ್ಷನೂ ಬರ್ತೀವಿ.
ನಿಮ್ಮ ಹೆಸರು ಅಮ್ಮ?
ಸರೋಜಮ್ಮ ಅಂತ.
ಸರೋಜಮ್ಮ ಅಂತ. ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾನು ಹತ್ತು ವರ್ಷದಿಂದ ಬರ್ತಿದ್ದೆ, ಈಗ ಆಗ ಬರ್ತಿದ್ದೆ, ಈಗ ಆಗಲ್ಲ, ಈ ವರ್ಷ ಬರ್ತೀನಿ.
ಹಾ ಹಾ ಹೊಸ ವರ್ಷಕ್ಕೆ ತಪ್ಪದೆ ಬರ್ತೀರಾ? ಹ್ಮ್ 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 ನಿಮ್ಮ ಹೆಸರು ಸರ್?
ಚೇತನ್.
ಚೇತನ್, ನೀವೆಲ್ಲಿಂದ ಬಂದಿರೋದು?
ಸೇಮ್ ಫ್ಯಾಮಿಲಿ, ಮೈಸೂರಿಂದ.
ಮೈಸೂರು. ಅಂದ್ರೆ ಪ್ರತಿ ವರ್ಷವೂ ಸಹ ಏನು ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ರಾಜ್ಯದ ನಾನಾ ಮೂಲೆಗಳಿಂದ ಹಾಗೂ ಹೆಚ್ಚಿನದಾಗಿ ಮೈಸೂರಿನಿಂದ ಬರುವಂತಹ ಭಕ್ತರಿದ್ದಾರೆ. ನಾನು ಇನ್ನೊಬ್ರು ಮಾತಾಡ್ತೀನಿ. ನಮ್ಮ ನಿಮ್ಮ ಹೆಸರು?
ರೋಜಾ.
ಹೌದು, ನೀವೆಲ್ಲಿಂದ ಬರ್ತೀರಿ?
ಭೋಗದಿಂದ.
ಭೋಗದಿಂದ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಹತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ಬರ್ತಾ ಇದ್ದೀರಿ. ಏನೆಲ್ಲ ಇಷ್ಟ ಆಗುತ್ತಮ್ಮ ದೇವಸ್ಥಾನದಲ್ಲಿ ನಿಮಗೆ?
ಇಲ್ಲಿ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮತ್ತೆ ಅಲ್ಲಿ ಕೊಡೋ ಪ್ರಸಾದ ತುಂಬಾ ಇಷ್ಟ ಆಗುತ್ತೆ.
ಹ್ಮ್ ಇಷ್ಟ ಆಗುತ್ತೆ. ಸರ್, ನೀವೆಲ್ಲಿಂದ ಬಂದಿರೋದು?
ನಾವು ಇಲ್ಲೇ ಹೌಸಿಂಗ್ ಬೋರ್ಡಿಂದ.
ಹೌಸಿಂಗ್ ಬೋರ್ಡಿಂದ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ನಲವತ್ತು ವರ್ಷ ಆಯ್ತು ಬಂದಿಲ್ಲಿ, ಪ್ರತಿ ವರ್ಷನೂ ಬರ್ತೀವಿ.
ಹೊಸ ವರ್ಷಕ್ಕೆ ತಪ್ಪದೆ ಬರ್ತೀರಾ?
ಹಾಂ, ಖಂಡಿತ ಬರ್ತೀವಿ.
ಅಂದ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹೊಸ ವರ್ಷವನ್ನ welcome ಮಾಡ್ಲಿಕ್ಕೆ ನಾವು ದೇವಸ್ಥಾನಕ್ಕೆ ಬಂದಿದ್ದೇವೆ ಅನ್ನುವಂಥದ್ದು ಭಕ್ತರ ಮಾತುಗಳು. ಅಮ್ಮ, ನೀವೆಲ್ಲಿಂದ ಬಂದಿದ್ದೀರಿ?
ನಾವಿಲ್ಲೇ ಇನ್ಕಲ್ಲಿಂದ ಬಂದೀವಿ, ಫ್ಲೈಓವರ್.
ಅಂಕಲಿಂದ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ಇದು ಸ್ಟಾರ್ಟ್ ಸಣ್ಣ ಗೋಪುರ ಇದ್ದಾಗ್ಲಿಂದನೂ ಬರ್ತಾ ಇದೀವಿ. ನಾವು ಮಕ್ಳು ಹುಟ್ಟಿರ್ಲಿಲ್ಲ, ಸ್ವಾಮೀಜಿಗಳು ಹೇಳಿದ್ರು ನಿಮಗೆ ಒಳ್ಳೆ ಮಕ್ಕಳಾಗ್ತಾರೆ ಅಂತ. ಹಂಗೆ ಅವ್ರು ಹೇಳ್ದಂಗೆ ಆಯ್ತು. ಅವಾಗ್ಲಿಂದನೂ ಪ್ರತಿ ವರ್ಷನೂ ಬರ್ತೀವಿ.
ಪೃಥ್ವಿ, ಇದಿಷ್ಟು ಅಂದ್ರೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಸುಮಾರು ಕಿಲೋಮೀಟರ್ ಗಟ್ಟಲೆ ಸರತಿ ಸಾಲಿನಲ್ಲಿ ನಿಂತು ದರ್ಶನವನ್ನ ಪಡೀತಾ ಇರುವಂತಹ ಭಕ್ತಾದಿಗಳ ಮಾತಾಗಿರುವಂತದ್ದು.
ಓಕೆ, ಧನ್ಯವಾದ ಆನಂದ್ ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನ ಮತ್ತೊಂದು ಪ್ರಸಿದ್ಧ ಪ್ರಖ್ಯಾತ ಸ್ಥಳ, ಧಾರ್ಮಿಕ ಕೇಂದ್ರ ಧರ್ಮಸ್ಥಳದಲ್ಲೂ ಕೂಡ ಅಷ್ಟೇ ವಿಶೇಷ ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ಸಾಕಷ್ಟು ಜನ ಭಕ್ತರು ಬಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅದ್ಧೂರಿಯಾದಂಥ ಸ್ವಾಗತ. ವಿಶೇಷ ಪೂಜೆ ಪುನಸ್ಕಾರದ ಮುಖಾಂತರ ಹೂವಿನ ಅಲಂಕಾರವನ್ನ ಕೂಡ ಮಾಡಲಾಗಿದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸ್ತಾ ಇದ್ದಾರೆ ಭಕ್ತರು. ಮಂಜುನಾಥನ ದರ್ಶನ ಮಾಡಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಮಂಗಳೂರಿನ ಕದ್ರಿ ದೇವಸ್ಥಾನದಲ್ಲೂ ಕೂಡ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗ್ತದೆ. ಮಂಜುನಾಥ ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ ಭಕ್ತರ ದಂಡು. ಹೊಸ ವರ್ಷ ಶುಭ ತರಲಿ ಅಂತ ಭಕ್ತರು ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ದಕ್ಷಿಣ ಕನ್ನಡದ ಪ್ರಸಿದ್ಧ ದೇವಾಲಯಗಳಾಗಿರುವಂತಹ ಧರ್ಮಸ್ಥಳ ಮತ್ತು ಒಂದ್ ಕಡೆ ಕದ್ರಿ ಮಂಜುನಾಥ ಸ್ವಾಮಿ ದೇಗುಲ, ಅಲ್ಲಿ ವಿಶೇಷವಾದಂಥ ಅಲಂಕಾರ ಯಾವ ರೀತಿಯಾಗಿತ್ತು, ಭಕ್ತರು ಯಾವ ರೀತಿಯಾಗಿ ಬರ್ತಾ ಇದ್ದಾರೆ ಅನ್ನುವಂಥ ದೃಶ್ಯಾವಳಿಯನ್ನ ಕೂಡ ನಿಮಗೆ ತೋರಿಸ್ತಾ ಇದ್ದೇನೆ. ಕಲ್ಯಾಣ ಕರ್ನಾಟಕದ ಸುಪ್ರಸಿದ್ಧ ದೇವಸ್ಥಾನ ಕಲಬುರಗಿಯ ಶರಣ ಬಸವೇಶ್ವರ ದೇಗುಲ ಮುಂಜಾನೆಯಿಂದಲೇ ಭಕ್ತರು ಆಗಮಿಸಿ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಅಂದ್ರೆ ಶರಣ ಸಂಸ್ಕೃತಿಯ ನೆಲೆಬೀಡು ಅದು. ಉತ್ತರ ಕರ್ನಾಟಕದ ಸಾಕಷ್ಟು ಕ್ಷೇತ್ರಗಳು ದಾಸೋಹಕ್ಕೆ ಹೆಸರುವಾಸಿಯಾಗಿದ್ದಾವೆ. ಈ ಕ್ಷೇತ್ರ ಕೂಡ ಅಂತ ಒಂದು ಅದ್ಭುತ ಪರಂಪರೆಯನ್ನ ಹೊಂದಿದೆ. ಮುಂಜಾನೆಯಿಂದಲೇ ಭಕ್ತ ಸಾಗರ ಸೇರ್ತಾ ಇದೆ. ವಿಶೇಷ ದರ್ಶನವನ್ನ ಮಾಡಲಾಗ್ತಾ ಇದೆ, ಪೂಜೆ ಪುನಸ್ಕಾರವನ್ನ ಮಾಡಲಾಗ್ತಾ ಇದೆ, ವಿಶೇಷವಾದಂಥ ಅಲಂಕಾರವನ್ನ ಕೂಡ ಮಾಡಲಾಗಿದೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕಲಬುರಗಿಯ ಪ್ರತಿನಿಧಿ ಅರುಣ್ ಕುಮಾರ್ ಕದಂ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. Good morning Arun. Almost ರಾಜ್ಯದ ಎಲ್ಲಾ ದೇವಸ್ಥಾನಗಳಲ್ಲೂ ಪ್ರಸಿದ್ಧ ದೇವಾಲಯಗಳಲ್ಲೂ ಕೂಡ ಭಕ್ತರ ದಂಡೆ ಸೇರ್ತಾ ಇರುವಂತದ್ದು. ಕಲಬುರಗಿಯ ದೇವಸ್ಥಾನಗಳಲ್ಲಿ ಯಾವ ರೀತಿಯಾದಂತಹ ವಿಶೇಷ ಪೂಜೆ ಪುನಸ್ಕಾರವನ್ನ ಮಾಡಲಾಗ್ತಾ ಇದೆ, ಹಾಗೆ ಈ ದೇವಸ್ಥಾನದಲ್ಲಿ ಯಾವ ರೀತಿಯಾದಂತಹ ವಿಶೇಷ ಪೂಜೆ, ಹಾಗೆ ಭಕ್ತರು ಬರ್ತಾ ಇದ್ದಾರೆ, ಏನ್ ಹೇಳ್ತಾ ಇದ್ದಾರೆ?
ಹೌದು ಪೃಥ್ವಿ, ಏನಂತಂದ್ರೆ ಹೊಸ ವರ್ಷ ಹಿನ್ನೆಲೆಯಲ್ಲಿ ಇಂದು ಏನು ಮೊದಲ ದಿನವಾಗಿದ್ದರಿಂದ ಇಂದು ಬೆಳಗ್ಗೆಯಿಂದಲೇ ಕೂಡ ಸಾಕಷ್ಟು ಭಕ್ತರು ಈಗ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಬರ್ತಾ ಇದ್ದಾರೆ. ನಾವೀಗ ಕಲಬುರಗಿಯ ಆರಾಧ್ಯ ದೈವ ಆದಂತಹ ಶ್ರೀ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಲ್ಲಿದ್ದೀವಿ. ನೀವು ನೋಡ್ತಾ ಇದ್ದೀರಾ, ಈ ಒಂದು ದೇವಸ್ಥಾನಕ್ಕೆ ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಜನ, ನೂರಾರು ಜನ ಏನು ಸಾರ್ವಜನಿಕರು ಬಂದು ಭಕ್ತಿಯಿಂದ ಭಕ್ತಿಯಿಂದ ದೇವರ ದರ್ಶನ ಪಡಿತಾ ಇದ್ದಾರೆ. ಬೆಳಗ್ಗೆಯಿಂದಲೂ ಕೂಡ ಸರ್ತಿ ಸಾಲಲ್ಲಿ ನಿಂತ್ಕೊಂಡು ಜನ ಏನಂದ್ರೆ ಭಕ್ತಿಯಿಂದ ಏನು ದೇವರ ದರ್ಶನ ಪಡಿತಾ ಇದ್ದಾರೆ. ಈ ಒಂದು ಈ ಒಂದು ಹೊಸ ವರ್ಷ ಹಿನ್ನೆಲೆಯಲ್ಲಿ ವಿಶೇಷ ಅಲಂಕಾರವನ್ನು ಕೂಡ ದೇವಸ್ಥಾನದಲ್ಲಿ ಮಾಡಿರುವಂತದ್ದು, ಎಲ್ಲ ಭಕ್ತರಿಗೆ ಬರೋಕೆ ಒಂದು ವ್ಯವಸ್ಥೆಯನ್ನು ಮಾಡಿರುವಂತದ್ದು, ಎಲ್ರಿಗೂ ಕೂಡ ದೇವರ ದರ್ಶನ ಆಗಲಿ ಅನ್ನೋ ಕಾರಣಕ್ಕಾಗಿ ಏನು ಇಂದು ಬೆಳಗಿಂದಲೇ ಕೂಡ ಏನು ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿರೋದು. ಸಾವಿರಾರು ಜನ ಭಕ್ತರು ಈಗ ದೇವಸ್ಥಾನಕ್ಕೆ ಬಂದು ಏನು ದೇವರ ದರ್ಶನ ಪಡ್ತಾರೆ. ಮೊದಲ ವರ್ಷ ಆಗಿದ್ದರಿಂದ ಈ ಒಂದು ಮೊದಲ ವರ್ಷದ ದಿನವನ್ನ ದೇವರ ದರ್ಶನ ಪಡ್ಕೊಂಡು ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದಿದ್ರೆ ಈಗ ಭಕ್ತರು ಬಂದು ಅವರನ್ನೇ ಮಾತಾಡ್ಸೋಣ. ಸರ್, ಈಗ ದೇವಸ್ಥಾನಕ್ಕೆ ಬಂದಿರಿ, ಇವತ್ತು ಹೊಸ ವರ್ಷ, ಏನ್ ಹೇಳ್ತೀರಿ?
ಹೊಸ ವರ್ಷ ಎಲ್ಲ ಸದ್ಭಕ್ತರಿಗೆ ಎಲ್ಲರಿಗೆ ಶರಣನ ಭಕ್ತರಿಗೆ ಎಲ್ಲರಿಗೆ ಎಲ್ಲರದ್ದು ಏನಿದೆ ಅಂದ್ರೆ ಎಲ್ಲರೂ ಬಂದು ಇಲ್ಲಿ ದರ್ಶನ ಆಶೀರ್ವಾದ ಪಡೆದ್ರೆ ಎಲ್ಲರಿಗೂ ಒಳ್ಳೇದಾಗ್ತದೆ ಅನ್ನೋ ಒಂದು ಭಾವ ಇರುವುದರಿಂದ ಬೆಳಗ್ಗೆಯಿಂದಲೂ ಜನ ಸಾವಿರಾರು ಸಾಕಷ್ಟು ಜನರು ಬಂದು ಇಲ್ಲಿ ದರ್ಶನ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ಅದೇ ರೀತಿಯಾಗಿ ಎಲ್ಲರಿಗೂ ಶರಣನ ಭಕ್ತರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಈ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತೇನೆ.
ಇನ್ನೊಬ್ಬರು ಭಕ್ತರು ಅದನ್ನು ಮಾತಾಡ್ಸ. ಮೇಡಮ್, ಎಲ್ಲಿಂದ ಬಂದಿರೋದು?
ನಾವು ಇಲ್ಲೇ ಗುಲ್ಬರ್ಗದಾಗ ಇರ್ತೇವೆ, ಹಾಸ್ಟೆಲ್ ಇರ್ತೇವೆ. ಹೊಸ ಹೊಸ ಮಾಡ್ತೇವೆ. ಹ್ಞೂ, ದೇವ್ರ ದರ್ಶನಕ್ಕೆ ಬಂದೇವೆ.
ಇಲ್ಲಿ ಸ್ವಾಮೀಜಿ ಅವರನ್ನೇ ಮಾತಾಡ್ಸೋಣ. ಏನಂತಾರೆ, ಬೆಳಗ್ಗೆಯಿಂದ ಏನೆಲ್ಲ ವಿಶೇಷ ಪೂಜೆಯನ್ನ ಮಾಡ್ತಾ ಇದಾರೆ, ಏನೇನೆಲ್ಲ ಆಗಿದೆ ಸರ್, ಏನು ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರು ಸರ್? ಏನು ಇನ್ನೊಬ್ರು ಭಕ್ತರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ತಾವು ಇಲ್ಲಿಂದ ಬಂದ್ರಿ?
ನಾವು ಯಾದಗಿರಿ.
ಓಕೆ
ಇಲ್ಲಿಂದ ಬಂದ್ರಿ, ಇಲ್ಲಿ ದೇವರ ದರ್ಶನ ಮಾಡ್ಕೊಳಕ್ ಬಂದ್ರಿ.
ದೇವ್ರ ದರ್ಶನ ಮಾಡ್ಕೊಂಡು ನಮ್ಮ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಬೇಡಿಕೊಂಡು ನಾವು ಹೋಗುತ್ತಿದ್ದೇವೆ.
ಇದು ಏನಂತಂದ್ರೆ ಭಕ್ತರ ಮಾತು. ಹೊಸ ವರ್ಷ ಹಿನ್ನೆಲೆಯಲ್ಲಿ ಇಂದು ಏನು ಹೊಸ ವರ್ಷದ ಮೊದಲ ದಿನವನ್ನ ದೇವರ ದರ್ಶನ ಪಡೆಯೋದ್ರ ಮೂಲಕ ಮಾಡಬೇಕು. ನಮಗೆಲ್ಲ ಈ ಇಡೀ ವರ್ಷ ಒಂದು ಉಲ್ಲಾಸ ಮತ್ತೆ ಉತ್ಸಾಹ ಎಲ್ಲವೂ ಕೂಡ ಏನಂತಂದ್ರೆ ಎಲ್ಲ ದೇವರ ಸುಖ ಶಾಂತಿ ನೆಮ್ಮದಿ ಎಲ್ಲವೂ ಕೊಡ್ಲಿ ಅನ್ನೋ ಒಂದು ಇಲ್ಲಿನ ಭಕ್ತರ ಮಾತಾಗಿರುವಂತದ್ದು ಪೃಥ್ವಿ.
ಓಕೆ, ಧನ್ಯವಾದ ಅರುಣ್ ಕುಮಾರ್ ಕದಂ ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನ ಕಿತ್ತೂರು ಕರ್ನಾಟಕದ ಪ್ರಮುಖ ಜಿಲ್ಲೆ ಹುಬ್ಬಳ್ಳಿ. ಹುಬ್ಬಳ್ಳಿಯಲ್ಲೂ ಕೂಡ ಹೊಸ ವರ್ಷದ ಸಂಭ್ರಮ ಜೋರಾಗಿರುವಂತದ್ದು. ಸಿದ್ಧಾರೂಢ ಮಠಕ್ಕೆ ಭಕ್ತರು ಆಗಮಿಸ್ತಾ ಇದ್ದಾರೆ. ಹೊಸ ವರ್ಷ ಒಳ್ಳೇದ್ ಮಾಡ್ಲಿ ಅಂತ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಕುಟುಂಬ ಸಮೇತರಾಗಿ ಬಂದು ವಿಶೇಷ ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ ಹುಬ್ಬಳ್ಳಿಯಲ್ಲಿ.
ಸಿದ್ಧಾರೂಢ ಮಠ ಸಾಕಷ್ಟು ಇತಿಹಾಸವನ್ನ ಹೊಂದಿರುವಂತ ಮಠ. ಪ್ರತಿದಿನನೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಹೋಗ್ತಾರೆ. ಇನ್ನು ಹೊಸ ವರ್ಷ ವಿಶೇಷ ದಿನ ಆಗಿರುವಂತ ಈ ಸಂದರ್ಭದಲ್ಲಿ ಇನ್ನಷ್ಟು ಭಕ್ತರು ಆಗಮಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮಲೈ ಮಹದೇಶ್ವರ ಬೆಟ್ಟದಲ್ಲಿ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಸಹಸ್ರಾರು ಭಕ್ತರು ಬೆಳಗ್ಗೆಯಿಂದ ಮಹದೇಶ್ವರನ ದರ್ಶನವನ್ನ ಪಡಿತಾ ಇದ್ದಾರೆ. ಮಹದೇಶ್ವರನಿಗೆ ಚಿನ್ನದ ರಥ, ಬೆಳ್ಳಿ ರಥ, ಬಸವ ವಾಹನ, ರುದ್ರಾಕ್ಷಿ ಮಂಟಪ ಮತ್ತಿತರ ಸೇವೆಯೊಂದಿಗೆ ಹೊಸ ವರ್ಷದ ನಿಮಿತ್ತ ವಿಶೇಷ ಪೂಜೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಉತ್ತರ ಕರ್ನಾಟಕದ ಗೋಕರ್ಣದ ಮಹಾಬಲೇಶ್ವರ ದರ್ಶನಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಆತ್ಮಲಿಂಗ ಸ್ಪರ್ಶ ಮಾಡಿ ಪೂಜೆಯನ್ನ ಮಾಡಲಾಗ್ತಾ ಇದೆ. ದರ್ಶನಕ್ಕೂ ಮೊದಲು ಸಮುದ್ರ ಸ್ನಾನ ಮಾಡುವ ಭಕ್ತರು ಬಳಿಕ ಶಿವನ ದರ್ಶನವನ್ನ ಪಡಿತಾರೆ. ಸಮುದ್ರ ಸ್ನಾನ ಮಾಡಿ ಶಿವನ ದರ್ಶನ ಪಡೆದ್ರೆ ಪುಣ್ಯ ಸಿಗುತ್ತೆ ಎನ್ನುವಂತ ನಂಬಿಕೆ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ದಿನ ಭಕ್ತರ ದಂಡೆ ಹರಿದು ಬರ್ತಾ ಇದೆ.
ವರ್ಷದ ಸಲುವಾಗಿ ಅಂತಂದು ನಾವು ಇಲ್ಲಿಗೆ ಬಂದಿದ್ದೀವಿ. ದೇವ್ರ ದರ್ಶನ ಪಡ್ಕೊಂಡು ಹೋಗೋಣ ಅಂತಂದು. ಬೇರೆ ಕಡೆ ಎಲ್ಲ ಬಿಟ್ಟು ಇಲ್ಲೇ ದೇವ್ರ ಧ್ಯಾನ ಮಾಡೋಣ, ಹೊಸ ವರ್ಷ ಮಾಡೋಣ, ಶುಭ ಆಗಲಿ, ಎಲ್ಲ ಚೆನ್ನಾಗಾಗ್ಲಿ ಅಂತಂದು ದೇವ್ರ ಹತ್ರ ಬಂದು ಮಾಡ್ ಹಾ ಆತ್ಮಲಿಂಗ ದರ್ಶನ ಪಡೆಯೋಕಂತ ಬಂದಿದ್ದೀವಿ. ನಮಗ್ ಚೆನ್ನಾಗಾಗ್ಲಿ ಅಂತ ಬರ್ತಾ ಇದ್ದೀವಿ. ನೋಡೋಣ ದೇವ್ರು ಏನ್ ಮಾಡ್ತಾರೆ. ನಮಗ್ ಇಷ್ಟ ಆಯ್ತು ಇಲ್ಲಿ ಬಂದಿದ್ದಕ್ಕೆ. ರಾತ್ರಿನೂ ಮಾಡಿದ್ವಿ ದರ್ಶನ, ಅಂದ್ರೂ ಇವಾಗ್ಲೂ ಬೆಳಗ್ಗೆನೂ ಮತ್ತೆ ನ್ಯೂ ಇಯರ್ದು ಹೊಸ ವರ್ಷದ ಮತ್ತೊಂದ್ಸರಿ ದೇವ್ರ ದರ್ಶನ ಮಾಡ್ಕೊಂಡೆ ಹೋಗೋಣ ಅಂತಂದು ಬಂದಿದ್ದೀವಿ.